영적 성지순례라는 주제를 가지고 여러분과 함께 하나님 말씀 살펴보는 시간 갖도록 하겠습니다.
ಆಧ್ಯಾತ್ಮಿಕ ಪವಿತ್ರ ನಾಡಿಗೆ ಪ್ರಯಾಣ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ದೇವರ ವಾಕ್ಯವನ್ನು ಅಧ್ಯಯಿಸೋಣ. ಕ್ರೈಸ್ತ ಧರ್ಮದಲ್ಲಿ ಅವರು ಪ್ರಯಾಣಕ್ಕಾಗಿ ಎಲ್ಲಿಗೆ ಹೋಗುತ್ತಾರೆ?
기독교 중에서는 성지순례 주로 간다면 어디로 많이 갑니까?
ಅನೇಕ ಕ್ರೈಸ್ತರು ಯೆರೂಸಲೇಮಿಗೆ ಹೋಗುತ್ತಾರೆ.
예루살렘을 많이 갑니다. 그렇다면 영적 성지순례는 어떤 곳으로 가야 할까요?
ಹಾಗಾದರೆ ನಾವು ಆಧ್ಯಾತ್ಮಿಕ ಪ್ರಯಾಣಕ್ಕೆ ಎಲ್ಲಿಗೆ ಹೋಗಬೇಕು?
영적 예루살렘으로 성지순례 오는 것이 당연하지 않겠습니까?
ಆಧ್ಯಾತ್ಮಿಕ ಯೆರೂಸಲೇಮಿಗೆ ಹೋಗುವುದು ಸಹಜವಲ್ಲವೇ?
예루살렘 성지순례, 참으로 뜻깊은 성지순례가 아닐 수 없습니다.
ಯೆರೂಸಲೇಮಿಗೆ ಪ್ರಯಾಣ ನಿಜಕ್ಕೂ ಅರ್ಥಪೂರ್ಣವಾಗಿದೆ. ಇತರ ಪ್ರಯಾಣಗಳು ಸಹ ಮುಖ್ಯವಾದರೂ ಯೆರೂಸಲೇಮಿಗೆ ಪ್ರಯಾಣವು ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ.
다른 성지순례도 다 중요합니다만 사람들은 예루살렘의 성지순례하는 것을 가장 큰 의미를 둔다고 합니다. 우리도 영적으로 예루살렘 대신 하늘 어머니께 나아가는 것, 가장 큰 의미 있는 영적 성지순례가 아니겠습니까?
ಹಾಗಾದರೆ ಆಧ್ಯಾತ್ಮಿಕ ಯೆರೂಸಲೇಮ್ ಆದ ಪರಲೋಕ ತಾಯಿಯ ಬಳಿಗೆ ಬರುವುದು ಅತ್ಯಂತ ಅರ್ಥಪೂರ್ಣ ಪ್ರಯಾಣ ಅಲ್ಲವೇ?
예, 그래서 성령과 신부께서 다 어떻게 하라고 했죠?
ಈ ಕಾರಣಕ್ಕಾಗಿ ಆತ್ಮನು ಮದಲಗಿತ್ತಿಯು ಏನೆಂದು ಹೇಳುತ್ತಾರೆ?
오라고 했습니다.
ಬನ್ನಿ.
와서 다 하나님을 뵙고 또 그로 말미암아서 바라는 바 영적 축복과 모든 그 소망들을 다 이루고 또 돌아가라는 그러한 하나님의 그 뜻을 오늘 성경 말씀을 통해서 함께 살펴보도록 하겠습니다.
ಇಂದು ನಾವು ಆತನ ಮೂಲಕ ನಮ್ಮ ಆಧ್ಯಾತ್ಮಿಕ ಆಶೀರ್ವಾದಗಳು ಮತ್ತು ನಿರೀಕ್ಷೆಗಳನ್ನು ನೆರವೇರಿಸಬಹುದಾದ ದೇವರ ಬಳಿ ಬರಲು ಮತ್ತು ಸಂಧಿಸಲು ನಮ್ಮನ್ನು ಎಚ್ಚರಗೊಳಿಸುವ ಸತ್ಯವೇದದ ಮೂಲಕ ದೇವರ ಚಿತ್ತವನ್ನು ಅಧ್ಯಯಿಸೋಣ.
요한계시록 1장의 말씀 같이 보겠습니다.
ಪ್ರಕಟಣೆ ಅಧ್ಯಾಯ 1 ನೋಡೋಣ. ಪ್ರಕಟಣೆ ಅಧ್ಯಾಯ 1 ವಚನ 1.
요한계시록 1장 1절의 말씀 보시면 예수 그리스도의 계시라 이는 하나님이 그에게 주사 반드시 속히 될 일을 그 종들에게 보이시려고 그 천사를 그 종 요한에게 보내어 지시하신 것이라.
ಯೇಸು ಕ್ರಿಸ್ತನ ಪ್ರಕಟಣೆಯು ಆತನು ಬೇಗನೆ ಸಂಭವಿಸಬೇಕಾಗಿರುವ ಸಂಗತಿಗಳನ್ನು ತನ್ನ ದಾಸರಿಗೆ ತೋರಿಸುವುದಕ್ಕಾಗಿ ದೇವರಿಂದ ಈ ಪ್ರಕಟಣೆಯನ್ನು ಹೊಂದಿದನು. ಇದಲ್ಲದೆ ಆತನು ತನ್ನ ದೂತನನ್ನು ಕಳುಹಿಸಿ ಅವನ ಮೂಲಕ ಆ ಸಂಗತಿಗಳನ್ನು ತನ್ನ ದಾಸನಾದ ಯೋಹಾನನಿಗೆ ಸೂಚಿಸಿದನು. ಯೋಹಾನನು ತಾನು ಕಂಡದ್ದನ್ನೆಲ್ಲ ತಿಳಿಸುವವನಾಗಿ ದೇವರ ವಾಕ್ಯದ ವಿಷಯವಾಗಿಯೂ ಯೇಸು ಕ್ರಿಸ್ತನು ಹೇಳಿದ ಸಾಕ್ಷಿಯ ವಿಷಯವಾಗಿಯೂ ಸಾಕ್ಷಿಕೊಟ್ಟನು.
요한은 하나님의 말씀과 예수 그리스도의 증거 곧 자기의 본 것을 다 증거하였느니라. 이 예언의 말씀을 읽는 자와 듣는 자들과 그 가운데 기록한 것을 지키는 자들이 복이 있나니 때가 가까움이라고 했습니다.
ಈ ಪ್ರವಾದನ ವಾಕ್ಯಗಳನ್ನು ಓದುವಂಥವನು ಕೇಳುವಂಥವರು ಈ ಪ್ರವಾದನೆಯಲ್ಲಿ ಬರೆದಿರುವ ಮಾತುಗಳನ್ನು ಕೇಕೊಂಡು ನಡೆಯುವಂಥವರೂ ಧನ್ಯರು. ಅವು ನೆರವೇರುವ ಸಮಯವು ಸಮೀಪವಾಗಿದೆ.
오늘 우리가 바라보아야 될 가장 중요한 부분은 영적 성지 순례인데 그 깊은 의미를 살펴보면 예루살렘 하늘 어머니께 누가 나아가는가 하는 것이 되겠습니다.
ಇಂದು ನಾವು ಆಧ್ಯಾತ್ಮಿಕ ಪವಿತ್ರ ನಾಡಿನ ಪ್ರಯಾಣದ ಕಡೆ ಗಮನ ಹರಿಸಬೇಕು. ಯೆರೂಸಲೇಮ್ ಪರಲೋಕ ತಾಯಿಯ ಬಳಿಗೆ ಯಾರು ಬರುತ್ತಾರೆ ಎಂಬುದು ಮುಖ್ಯ ವಿಷಯ.
3절의 말씀을 보니까 이 예언의 말씀을 읽는 자들 복이 있다고 했습니다.
ವಚನ 3 ಹೀಗೆ ಹೇಳುತ್ತದೆ, ಈ ಪ್ರವಾದನ ವಾಕ್ಯಗಳನ್ನು ಓದುವಂಥವನು ಕೇಳುವಂಥವರೂ ಧನ್ಯರು.
듣는 자들 복이 있다고 했죠. 그 가운데 기록한 것을 지키는 자들 복이 있다고 했습니다.
ಅಲ್ಲದೆ ಈ ಪ್ರವಾದನೆಯಲ್ಲಿ ಬರೆದಿರುವ ಮಾತುಗಳನ್ನು ಕೇಕೊಂಡು ನಡೆಯುವಂಥವರೂ ಧನ್ಯರು.
자, 우리는 예언의 말씀을 읽기도 하고 있지만 듣기도 하고 있고 또 그 가운데 있는 것을 지키기도 하고 이러한 그 입장에 있지 않습니까?
ನಾವು ಪ್ರವಾದನ ವಾಕ್ಯಗಳನ್ನು ಓದುತ್ತಿದ್ದೇವೆ, ಕೇಳುತ್ತಿದ್ದೇವೆ ಮತ್ತು ಅದರಲ್ಲಿ ಬರೆದಿರುವುದನ್ನು ಕೈಗೊಂಡು ನಡೆಯುತ್ತಿದ್ದೇವಲ್ಲವೇ?
예, 읽고 듣고 지키고 모두를 다 지금 하고 있습니다.
ನಾವು ಅವುಗಳನ್ನು ಓದುತ್ತಿದ್ದೇವೆ, ಕೇಳುತ್ತಿದ್ದೇವೆ ಮತ್ತು ಕೈಗೊಂಡು ನಡೆಯುತ್ತಿದ್ದೇವೆ. ಎಲ್ಲರೂ ಯೆರೂಸಲೇಮ್ ಪರಲೋಕ ತಾಯಿಯ ಬಳಿಗೆ ಹಿಂತಿರುಗಬೇಕೆಂದು ಸತ್ಯವೇದವು ಪ್ರವಾದಿಸುತ್ತದೆ.
성경은 예루살렘 하늘어머니 품으로 모두가 돌아와야 된다라고 예언하고 있는 가운데 있습니다. 그 장면을 어떤 사람은 듣기만 하고 어떤 사람은 듣기만 하고 아무것도 행치 못하고 있는 이런 사람들도 많이 있고, 아예 듣지도 않고 읽지도 않고 그러한 내용들이 존재하는 것조차도 모르는 사람들도 많습니다.
ಕೆಲವರು ಆ ಪ್ರವಾದನೆಯ ಬಗ್ಗೆ ಮಾತ್ರ ಓದುತ್ತಾರೆ ಮತ್ತು ಇನ್ನೂ ಕೆಲವರು ಅದನ್ನು ಕೇಳುತ್ತಾರೆ, ಆದರೆ ಯಾವುದೇ ಕ್ರಮ ತೆಗೆದುಕೊಳ್ಳುವುದಿಲ್ಲ. ಅಂತಹ ಪ್ರವಾದನೆಯು ಸತ್ಯವೇದದಲ್ಲಿದೆಯೆಂದು ಅನೇಕ ಜನರಿಗೆ ತಿಳಿದಿಲ್ಲ.
그러나 오늘 전국 전 세계에 있는 모든 시온의 자녀들은 예언의 말씀을 읽기도 하고 듣기도 하고 그 가운데 있는 것을 지키기도 하니까 읽는 축복, 듣는 축복, 지키는 축복, 이 세 가지의 축복을 우리는 지금 다 받고 있다는 이 사실에 항상 하나님께 감사와 영광을 돌릴 수 있는 우리 모두가 반드시 되어야 되겠습니다.
ಎಷ್ಟಾದರೂ ಲೋಕದಾದ್ಯಂತದ ಚೀಯೋನಿನ ಮಕ್ಕಳೆಲ್ಲರೂ ಪ್ರವಾದನೆಯ ವಾಕ್ಯಗಳನ್ನು ಓದುತ್ತಿದ್ದಾರೆ, ಕೇಳುತ್ತಿದ್ದಾರೆ ಮತ್ತು ಕೈಗೊಂಡು ನಡೆಯುತ್ತಿದ್ದಾರೆ. ಹೀಗಾಗಿ ನಾವು ಅದನ್ನು ಓದುವ, ಕೇಳುವ ಮತ್ತು ಅದನ್ನು ಕೈಗೊಂಡು ನಡೆಯುವ ಮೂರು ಆಶೀರ್ವಾದಗಳನ್ನು ಪಡೆಯುತ್ತಿದ್ದೇವೆ ಎಂದು ಯಾವಾಗಲೂ ದೇವರಿಗೆ ಕೃತಜ್ಞತೆ ಸಲ್ಲಿಸಬೇಕು.
그럼 성경 가운데 기록되어 있는 이 예언의 말씀을 읽고 듣고 그대로 따르고 준행하라는 뜻 아니겠습니까?
ಹಾಗಾದರೆ ಸತ್ಯವೇದದಲ್ಲಿರುವ ಪ್ರವಾದನೆಯ ವಾಕ್ಯಗಳನ್ನು ಓದುವುದು, ಕೇಳುವುದು ಮತ್ತು ಕೈಗೊಂಡು ನಡೆಯುವುದು ದೇವರ ಚಿತ್ತವಲ್ಲವೇ?
자, 그렇다면 성경은 예루살렘 하늘어머니에 대해서 어떻게 예언하고 있는지 갈라디아서 4장 26절의 말씀 함께 보겠습니다.
ಯೆರೂಸಲೇಮ್ ಪರಲೋಕ ತಾಯಿಯ ಕುರಿತು ಸತ್ಯವೇದವು ಏನೆಂದು ಪ್ರವಾದಿಸುತ್ತದೆ? ಗಲಾತ್ಯದವರಿಗೆ ಅಧ್ಯಾಯ 4 ವಚನ 26 ನೋಡೋಣ.
갈라디아 4장 26절의 말씀 보시면 오직 위에 있는 예루살렘은 자유자니 곧 누구시라고요?
ಗಲಾತ್ಯದವರಿಗೆ ಅಧ್ಯಾಯ 4 ವಚನ 26. ಆದರೆ ಮೇಲಣ ಯೆರೂಸಲೇಮ್ ಎಂಬವಳು ಸ್ವತಂತ್ರಳು, ಇವಳೇ ಯಾರು? ನಮಗೆ ತಾಯಿ.
예. 이 땅에는 예루살렘이라는 다윗이 세운 도성이 있지 않습니까?
ಈ ಭೂಮಿಯ ಮೇಲೆ ದಾವೀದನು ಕಟ್ಟಿದ ಯೆರೂಸಲೇಮ್ ಎಂಬ ಪಟ್ಟಣವಿದೆಯಲ್ಲವೇ?
세상 가는 사람들은 성지순례를 간다면 육적 예루살렘 쪽으로만 마음을 기울이고 그쪽으로만 발걸음을 옮깁니다만, 하나님께서는 그 예루살렘은 결국 우리 영의 어머니를 알리기 위해서 이 땅에 그림자로서 존재하는 어떤 하나의 그 도성일 뿐이다 하는 것을 일깨워주고 있지 않습니까?
ಪ್ರಯಾಣಕ್ಕೆ ಹೋಗುವಾಗ ಅನೇಕ ಜನರು ದೈಹಿಕ ಯೆರೂಸಲೇಮ್ ಮೇಲೆ ಮಾತ್ರ ಗಮನಹರಿಸುತ್ತಾರೆ. ಎಷ್ಟಾದರೂ ದೇವರು ಆಧ್ಯಾತ್ಮಿಕ ಯೆರೂಸಲೇಮ್ ಆದ ಪರಲೋಕ ತಾಯಿಯನ್ನು ಪ್ರಕಟಪಡಿಸಲು ದೈಹಿಕ ಯೆರೂಸಲೇಮ್ ಛಾಯೆಯಾಗಿದೆ ಎಂದು ನಮ್ಮನ್ನು ಎಚ್ಚರಗೊಳಿಸುತ್ತಿದ್ದಾರೆ, ಅಲ್ಲವೇ?
위에 있는 예루살렘은 자유자니 우리 어머니라.
ಆದರೆ ಮೇಲಣ ಯೆರೂಸಲೇಮ್ ಎಂಬವಳು ಸ್ವತಂತ್ರಳು, ಇವಳೇ ನಮಗೆ ತಾಯಿ.
27절의 말씀 봅니다. 잉태치 못한 자여 즐거워하라.
ವಚನ 27 ನೋಡೋಣ.
그렇지 못한 자여 소리질러 외치라.
ಹೆರದ ಬಂಜೆಯೇ, ಆನಂದವಾಗಿರು, ಪ್ರಸವವೇದನೆಯಿಲ್ಲದವಳೆ, ಸ್ವರವೆತ್ತಿ ಕೂಗು, ಗಂಡನುಳ್ಳವಳಿಗಿಂತ ಗಂಡ ಬಿಟ್ಟವಳಿಗೆ ಮಕ್ಕಳು ಹೆಚ್ಚು ಎಂದು ಬರೆದದೆಯಲ್ಲ.
이는 홀로 사는 자의 자녀가 남편 있는 자의 자녀보다 많음이라 하였으니, 형제들아 너희는 이삭과 같이 약속의 자녀라.
ಸಹೋದರರೇ, ನಾವು ಇಸಾಕನಂತೆ ವಾಗ್ದಾನದ ಫಲವಾಗಿ ಹುಟ್ಟಿದ ಮಕ್ಕಳಾಗಿದ್ದೇವೆ.
그러나 그때의 육체를 따라 난 자가 성령을 따라 난 자를 핍박한 것 같이 이제도 그러하도다.
ಆದರೆ ಪೂರ್ವದಲ್ಲಿ ಸ್ವಾಭಾವಿಕವಾಗಿ ಹುಟ್ಟಿದವನು ದೇವರಾತ್ಮ ಬಲದಿಂದ ಹುಟ್ಟಿದವನನ್ನು ಹಿಂಸೆಪಡಿಸಿದಂತೆಯೇ ಈಗಲೂ ಅದೇ. ಆದರೂ ಶಾಸ್ತ್ರವು ಏನು ಹೇಳುತ್ತದೆ?
그러나 성경이 무엇을 말하느냐?
ದಾಸಿಯನ್ನು ಅವಳ ಮಗನನ್ನು ಹೊರಗೆ ಹಾಕು, ದಾಸಿಯ ಮಗನು ಧರ್ಮಪತ್ನಿಯ ಮಗನೊಂದಿಗೆ ಎಷ್ಟು ಮಾತ್ರಕ್ಕೂ ಬಾಧ್ಯನಾಗಬಾರದೆಂದು ಹೇಳುತ್ತದೆ.
계집종과 그 아들을 내어 쫓아라. 계집종의 아들이 자유하는 여자의 아들과 더불어 유업을 얻지 못하리라 하였나니라.
ಸಹೋದರರೇ, ನಾವು ದಾಸಿಯ ಮಕ್ಕಳಲ್ಲ, ಆ ಧರ್ಮಪತ್ನಿಯ ಮಕ್ಕಳೇ ಎಂದು ತಿಳುಕೊಳ್ಳಿರಿ.
그런즉 형제들아, 우리는 계집종의 자녀가 아니요 자유하는 여자의 자녀니라 하고 있습니다.
ಆಮೆನ್.
예, 아멘입니다.
ಮೇಲಣ ಯೆರೂಸಲೇಮ್ ಪರಲೋಕ ತಾಯಿಯ ಮಕ್ಕಳು ಪರಲೋಕರಾಜ್ಯದ ಬಾಧ್ಯರು ಎಂದು ಸತ್ಯವೇದವು ಗಲಾತ್ಯದವರಿಗೆ ಪುಸ್ತಕದ ಮೂಲಕ ನಮಗೆ ತಿಳಿಸುತ್ತದೆ.
갈라디아서 내용을 통해서 이미 위에 있는 예루살렘 하늘어머니의 그 자녀들은 모든 그 유업을 이어받을 하늘나라의 상속자들이라고 이렇게 성경은 우리에게 알려주고 있습니다. 자, 이 내용을 우리가 읽고 듣기만 할 것이 아니고 하늘어머니의 자녀가 되는 이와 같은 위치에 항상 서 있는 여러분과 제가 되어야 안 되겠습니까?
ನಾವು ಇದನ್ನು ಓದುವುದು ಮತ್ತು ಕೇಳುವುದು ಮಾತ್ರವಲ್ಲದೆ ಆಕೆಯ ಮಕ್ಕಳಾಗಲು ಶ್ರಮಿಸಬೇಕು, ಅಲ್ಲವೇ? ಹಾಗಾದರೆ ಪರಲೋಕ ತಾಯಿಯ ಮಕ್ಕಳಾಗುವ ವಿಷಯದ ಬಗ್ಗೆ ಪ್ರಕಟಣೆ ಅಧ್ಯಾಯ 22 ನೋಡೋಣ.
그렇다면 하늘어머니의 자녀가 된다는 이 문제에 대해서 요한계시록 우리 22장을 한번 열어보도록 하겠습니다.
ಪ್ರಕಟಣೆ ಅಧ್ಯಾಯ 22ರಲ್ಲಿರುವ ಇನ್ನೊಂದು ಪ್ರವಾದನೆಯನ್ನು ನಾವು ಪರಿಶೀಲಿಸೋಣ.
성경의 또 다른 예언된 장면들을 계시록 22장에서 살피겠습니다.
ಅಧ್ಯಾಯ 22 ವಚನ 17ರಲ್ಲಿ ಹೀಗೆಂದು ಬರೆಯಲಾಗಿದೆ: ಆತ್ಮನು ಮದಲಗಿತ್ತಿಯೂ ಬಾ ಅನ್ನುತ್ತಾರೆ.
22장 17절의 말씀 보시면 성령과 신부가 말씀하시기를 했습니다. 성령은 우리 삼위로 보면 아버지 하나님을 뜻하고 있죠.
ತ್ರಯೇಕತ್ವದ ಪ್ರಕಾರ ಆತ್ಮನು ತಂದೆ ದೇವರನ್ನು ಸೂಚಿಸುತ್ತದೆ. ನಮಗೆ ನಮ್ಮ ತಂದೆಯ ಮದಲಗಿತ್ತಿ ಯಾರಾಗುತ್ತಾರೆ?
아버지의 신부는 우리에게 있어서 누구십니까?
ಆಕೆ ನಮ್ಮ ತಾಯಿ.
어머니시죠. 아버지와 어머니께서 무슨 말씀을 하시는지 잘 들어보십시오.
ದಯವಿಟ್ಟು ತಂದೆ ಮತ್ತು ತಾಯಿ ಹೇಳುವುದನ್ನು ಗಮನವಿಟ್ಟು ಕೇಳಿ.
아버지와 어머니께서 말씀하시기를 어떻게 하라고요?
ತಂದೆ ಮತ್ತು ತಾಯಿ ಏನೆಂದು ಹೇಳುತ್ತಾರೆ? ಬಾ ಅನ್ನುತ್ತಾರೆ.
오라 하시는 겁니다.
ಕೇಳುವವನು ಬಾ ಅನ್ನಲಿ.
듣는 자도 오라 할 것이요, 목마른 자도 올 것이요, 원하는 자는 값없이 생명수를 받으라 하시더라 했습니다.
ಬಾಯಾರಿದವನು ಬರಲಿ. ಇಷ್ಟವುಳ್ಳವನು ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ. ಆದ್ದರಿಂದ ನಾವು ನಿತ್ಯಜೀವವನ್ನು ಸ್ವೀಕರಿಸಲು ತಂದೆ ಮತ್ತು ತಾಯಿಯ ಬಳಿಗೆ ಬರಬೇಕು, ಅಲ್ಲವೇ?
우리는 영원한 생명을 얻기 위해서 아버지와 어머니께로 나아가야 되지 않겠습니까? 예. 세상 많은 사람들은 다른 그 어떤 것보다도 예루살렘 성지순례를 그렇게 열망합니다.
ಅನೇಕ ಜನರು ಯೆರೂಸಲೇಮಿಗೆ ಪ್ರಯಾಣ ಮಾಡಲು ಉತ್ಸುಕರಾಗಿದ್ದಾರೆ.
예루살렘 한번 보는 것이 평생 소원으로 삼는 사람들도 참으로 많습니다.
ಅನೇಕ ಜನರು ಯೆರೂಸಲೇಮಿಗೆ ಭೇಟಿ ನೀಡುವುದನ್ನು ತಮ್ಮ ಜೀವಮಾನದ ಆಸೆಯನ್ನಾಗಿ ಮಾಡಿಕೊಳ್ಳುತ್ತಾರೆ.
우리가 진정으로 찾고 찾아야 될 영생과 생명수가 어디에 있기 때문입니까?
ನಾವು ಹುಡುಕಬೇಕಾದ ಜೀವಜಲ ಮತ್ತು ನಿತ್ಯಜೀವದ ಬುಗ್ಗೆ ಎಲ್ಲಿದೆ?
바로 하늘아버지 하늘어머니께 있기 때문 아니겠습니까?
ಅದು ಪರಲೋಕ ತಂದೆ ಮತ್ತು ಪರಲೋಕ ತಾಯಿಯೊಂದಿಗೆ ಇದೆ, ಅಲ್ಲವೇ?
아버지 어머니께서 주시지 않으면 존재할 수 없는 생명수.
ತಂದೆ ಮತ್ತು ತಾಯಿ ನೀಡದ ಹೊರತು ಜೀವಜಲ ಅಸ್ತಿತ್ವದಲ್ಲಿರಲು ಸಾಧ್ಯವಿಲ್ಲ.
누구든지 목마르거든 다 원하는 자는 값없이 생명수를 받으러 오라고 했습니다.
ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಜೀವಜಲದ ಉಚಿತ ದಾನವನ್ನು ತೆಗೆದುಕೊಳ್ಳಲಿ ಎಂದು ಬರೆಯಲಾಗಿದೆ.
예. 그럼 우리가 성경 예언 그대로의 성령과 신부 되신 아버지 하나님과 어머니 하나님이 계신 곳을 찾아야 되겠고, 아버지 어머니 하나님을 만날 수 있는 그러한 사람이 이 세상에는 가장 복받은 사람이라고 볼 수 있겠습니다.
ಹಾಗಾಗಿ ನಾವು ಆತ್ಮನು ಮದಲಗಿತ್ತಿಯಾದ ತಂದೆ ದೇವರು ಮತ್ತು ತಾಯಿ ದೇವರು ನೆಲೆಸಿರುವ ಸ್ಥಳವನ್ನು ಕಂಡುಹಿಡಿಯಬೇಕು. ತಂದೆ ದೇವರು ಮತ್ತು ತಾಯಿ ದೇವರನ್ನು ಸಂಧಿಸುವವರು ಅತ್ಯಂತ ಧನ್ಯರು.
정말 참 우리가 복받은 사람들입니다.
ನಿಜಕ್ಕೂ ನಾವು ಧನ್ಯರು.
예, 이미 우리는 예루살렘 품에 또 안겼고, 예루살렘에서 위로를 받고 예루살렘이 허락하시는 모든 생명수의 그 축복 가운데 거하고 있다는 이 사실을 항상 우리가 또 잊지 않는 우리 모두가 되셔야 되겠습니다.
ನಾವು ಯೆರೂಸಲೇಮಿನಲ್ಲಿದ್ದೇವೆ. ಯೆರೂಸಲೇಮಿನಿಂದ ನಮಗೆ ಸಾಂತ್ವನ ಸಿಗುತ್ತದೆ ಮತ್ತು ಯೆರೂಸಲೇಮಿನಿಂದ ನೀಡಿದ ಜೀವಜಲದಲ್ಲಿ ನಾವು ನೆಲೆಸುತ್ತೇವೆ. ನಾವು ಇದನ್ನು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳಬೇಕು.
예, 그래서 성경 읽는 자와 듣는 자와 그 가운데 기록된 것을 지키는 자가 뭐가 있다고요?
ಈ ಕಾರಣಕ್ಕಾಗಿ ಸತ್ಯವೇದದಲ್ಲಿ ಬರೆದಿರುವುದನ್ನು ಓದುವವರು, ಕೇಳುವವರು ಮತ್ತು ಕೈಗೊಂಡು ನಡೆಯುವವರ ಬಗ್ಗೆ ಸತ್ಯವೇದವು ಏನು ಹೇಳುತ್ತದೆ?
복이 있다고 했습니다.
ಅವರು ಧನ್ಯರು.
예. 자, 그래서 하늘 어머니께로 나올 결국 예루살렘을 찾아오는 사람들이라는 의미의 영적 성지순례라고 볼 수 있겠습니다.
ಆದ್ದರಿಂದ ಯೆರೂಸಲೇಮ್ ಪರಲೋಕ ತಾಯಿಯ ಬಳಿ ಬರುವವರು ಆಧ್ಯಾತ್ಮಿಕ ಪವಿತ್ರ ನಾಡಿಗೆ ಪ್ರಯಾಣ ಮಾಡುತ್ತಿದ್ದಾರೆ. ನಾವು ಯೆರೆಮೀಯನು ಅಧ್ಯಾಯ 3ನ್ನು ತೆಗೆಯೋಣ.
예레미야서 3장 성경과 선지자들은 이렇게 곳곳에 예루살렘에 대한 예언들을 하고 있습니다.
ಸತ್ಯವೇದದಾದ್ಯಂತ ಪ್ರವಾದಿಗಳು ಯೆರೂಸಲೇಮ್ ಕುರಿತು ಪ್ರವಾದನೆಗಳನ್ನು ದಾಖಲಿಸಿದ್ದಾರೆ. ಅಧ್ಯಾಯ 3 ವಚನ 17.
3장 17절입니다. 3장 17절의 말씀 보시면 그때에 예루살렘이 여호와의 보좌라 일컬음이 되며 열방이 어떻게 한다고요?
ಅಧ್ಯಾಯ 3 ವಚನ 17ನ್ನು ನೋಡೋಣ. ಆ ಕಾಲದಲ್ಲಿ ಯೆರೂಸಲೇಮನ್ನು ಯೆಹೋವನ ಸಿಂಹಾಸನವೆಂದು ಕರೆಯುವರು, ಯೆಹೋವನ ನಾಮಮಹತ್ವದ ಸ್ಥಾನವಾದ. ಏನು ಮಾಡುವರು? ಯೆರೂಸಲೇಮಿಗೆ ಸಕಲ ಜನಾಂಗಗಳವರು ನೆರೆದು ಬರುವರು.
그리로 모인다 했습니다. 열방이 그리로 하는 것은 어디를 가리킵니까?
ಜನಾಂಗಗಳು ಎಲ್ಲಿಗೆ ನೆರೆದು ಬರುವರು? ಯೆರೂಸಲೇಮಿಗೆ ನೆರೆದು ಬರುವರು.
예루살렘으로 모이리니 곧 여호와의 이름을 인하여 예루살렘에 모이고 다시금 그들의 악한 마음에 행복한 대로 행치 아니할 것이며 그때의 유다 족속이 이스라엘 족속과 동행하여 북에서부터 나와 내가 너희 열조에게 기업으로 준 땅에 함께 이르리라 하고 했습니다.
ಇನ್ನು ಮೇಲೆ ತಮ್ಮ ದುಷ್ಟಹೃದಯದ ಹಠದಂತೆ ನಡೆಯರು. ಆ ಕಾಲದಲ್ಲಿ ಯೆಹೂದ ವಂಶವು ಇಸ್ರಾಯೇಲ್ ವಂಶದೊಡನೆ ಜೊತೆಯಾಗಿ ನಡೆಯುವುದು, ಎರಡೂ ಕಲೆತು ನಾನು ನಿಮ್ಮ ಪಿತೃಗಳಿಗೆ ಬಾಧ್ಯವಾಗಿ ದಯಪಾಲಿಸಿದ ದೇಶಕ್ಕೆ ಬಡಗಣ ಸೀಮೆಯೊಳಗಿಂದ ಬರುವವು.
여기 지금 보니까 예루살렘이 여호와의 보좌라 일컬음이 되며 열방이 세계 모든 사람들과 민족들이 그리로 전부 모인다 하고 했습니다.
ಇಲ್ಲಿ ಹೀಗೆಂದು ಬರೆಯಲಾಗಿದೆ, ಅವರು ಯೆರೂಸಲೇಮನ್ನು ಕರ್ತನ ಸಿಂಹಾಸನವೆಂದು ಕರೆಯುವರು ಮತ್ತು ಎಲ್ಲಾ ಜನಾಂಗಗಳು ಯೆರೂಸಲೇಮಿನಲ್ಲಿ ಒಟ್ಟುಗೂಡುವರು.
쉬운 표현으로 성지순례입니다만 전부가 예루살렘 하늘어머니의 영광을 바라보며 그리로 다 모이게 되는 예언의 날이 반드시 오게 될 것이라고 했습니다.
ಸರಳವಾಗಿ ಹೇಳುವುದಾದರೆ, ಇದು ಒಂದು ಪ್ರಯಾಣ. ಎಲ್ಲಾ ಜನರು ಯೆರೂಸಲೇಮ್ ಪರಲೋಕ ತಾಯಿಯ ಮಹಿಮೆಯನ್ನು ನೋಡಲು ಒಟ್ಟುಗೂಡುತ್ತಾರೆ.
예레미야 선지자의 대략 지금으로부터 2700여 년 전 예언서라고 볼 수 있겠습니다.
ಯೆರೆಮೀಯನ ಪುಸ್ತಕವು ಸುಮಾರು 2700 ವರ್ಷಗಳ ಹಿಂದೆ ಬರೆಯಲ್ಪಟ್ಟ ಒಂದು ಪ್ರವಾದನೆಯಾಗಿದೆ. ನಾವು ಯೆಶಾಯನು ಅಧ್ಯಾಯ 66ನ್ನು ತೆಗೆಯೋಣ.
이사야 66장 또 열어보도록 하겠습니다. 자, 예루살렘에서 위로받을 문제에 대해서 이사야 선지자는 이렇게 예언했습니다.
ಯೆರೂಸಲೇಮಿನಲ್ಲಿ ಸಾಂತ್ವನ ಪಡೆಯುವ ವಿಷಯದ ಕುರಿತು ಯೆಶಾಯನು ಈ ಕೆಳಗಿನಂತೆ ಪ್ರವಾದಿಸಿದನು.
이사야 66장 10절의 말씀 보시면 예루살렘을 사랑하는 자여 다 그와 함께 기뻐하라.
ಯೆಶಾಯನು ಅಧ್ಯಾಯ 66 ವಚನ 10. ಯೆರೂಸಲೇಮ್ ಪುರಿಯನ್ನು ಪ್ರೀತಿಸುವವರೇ, ನೀವೆಲ್ಲರೂ ಆಕೆಯೊಂದಿಗೆ ಆನಂದಿಸಿರಿ, ಆಕೆಯ ವಿಷಯದಲ್ಲಿ ಹರ್ಷಗೊಳ್ಳಿರಿ.
다 그와 함께 즐거워하라. 그를 위하여 슬퍼하는 자여 다 그의 기쁨을 인하여 그와 함께 기뻐하라. 너희가 젖을 밟는 것 같이 위로하는 품에서 만족하게 젖을 넉넉히 빤 것 같이 그 영광의 풍성함을 인하여 즐거워하라.
ಆಕೆಯ ನಿಮಿತ್ತ ದುಃಖಿಸುವವರೇ, ನೀವೆಲ್ಲರೂ ಆಕೆಯ ಸಮಾಧಾಯಕ ಸ್ತನ್ಯವನ್ನು ಕುಡಿದು ತೃಪ್ತಿಗೊಳ್ಳುವೆವು. ಹೌದು, ಆಕೆಯ ವೈಭವದ ಸಮೃದ್ಧಿಯನ್ನು ಹೀರುತ್ತಾ ಹಿಗ್ಗುವೆವು ಎಂದು ಆಕೆಯೊಂದಿಗೆ ಉತ್ಸಾಹದಿಂದ ಉಲ್ಲಾಸಿಸಿರಿ.
여호와께서 이같이 말씀하시되 보라, 내가 그에게 평강을 강같이 그에게 열방의 영광을 넘치는 시내같이 주리니 너희가 그 젖을 빨 것이며 너희가 그 옆에 안기며 그 무릎에 놓을 것이라.
ಯೆಹೋವನು ಹೀಗನ್ನುತ್ತಾನೆ, ಇಗೋ, ನಾನು ಆಕೆಗೆ ಸುಖವನ್ನು ನದಿಯಂತೆ ದಯಪಾಲಿಸಿ ತುಂಬಿ ತುಳುಕುವ ತೊರೆಯನ್ನೋ ಎಂಬಂತೆ ಜನಾಂಗಗಳ ವೈಭವವನ್ನು ನೀಡುವೆನು. ನೀವು ಪಾನಮಾಡುವಿರಿ, ನಿಮ್ಮನ್ನು ಕಂಕುಳಲ್ಲಿ ಎತ್ತಿಕೊಂಡು ಹೋಗುವರು, ತೊಡೆಯ ಮೇಲೆ ನಲಿದಾಡಿಸುವರು.
어미가 자식을 위로함같이 내가 너희를 위로할 것인즉 너희가 예루살렘에서 위로를 받으리라.
ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು, ಯೆರೂಸಲೇಮಿನಲ್ಲೇ ನಿಮಗೆ ದುಃಖಶಮನವಾಗುವುದು. ಎಲ್ಲಾ ಜನಾಂಗಗಳು ಯೆರೂಸಲೇಮಿನಲ್ಲಿ ಒಟ್ಟುಗೂಡುತ್ತವೆ ಎಂಬ ಪ್ರವಾದನೆಯ ಜೊತೆಗೆ ಯೆಶಾಯನು ಅಧ್ಯಾಯ 66 ಯೆರೂಸಲೇಮನ್ನು ಪ್ರೀತಿಸುವವರೆಲ್ಲರೂ ಆಕೆಯ ತೊಡೆಯ ಮೇಲೆ ನಲಿದಾಡಿಸುವರು ಮತ್ತು ಯೆರೂಸಲೇಮಿನ ವಿಷಯದಲ್ಲಿ ಸಾಂತ್ವನ ಹೊಂದುವರು ಎಂದು ಪ್ರವಾದಿಸುತ್ತದೆ.
예루살렘으로 모든 민족들이 모여든다는 이와 같은 예언과 더불어서 이사야 66장에는 예루살렘을 사랑하는 모든 사람들이 그 무릎에서 놓을 것이고 예루살렘에서 위로를 받게 될 것에 대한 예언을 이와 같이 알려주고 계십니다.
ಅಧ್ಯಾಯ 60ಕ್ಕೆ ಹೋಗೋಣ.
60장으로 넘어갑니다. 이사야 60장 1절의 말씀 함께 보겠습니다.
ಯೆಶಾಯನು ಅಧ್ಯಾಯ 60 ವಚನ 1 ನೋಡೋಣ. ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ.
일어나라 빛을 발하라. 이는 네 빛이 이르렀고 여호와의 영광이 네 위에 임하였음이라. 보라, 어둠이 땅을 덮을 것이며 캄캄함이 만민을 가리우리라.
ಇಗೋ, ಕತ್ತಲು ಭೂಮಿಯನ್ನು ಆವರಿಸಿದೆ, ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ. ನಿನ್ನ ಮೇಲಾದರೋ ಯೆಹೋವನು ಉದಯಿಸುವನು, ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು.
오직 여호와께서 네 위에 임하실 것이며 그 영광이 네 위에 나타나리니 열방은 네 빛으로 열왕은 비치는 네 광명으로 나오리라.
ಜನಾಂಗಗಳು ನಿನ್ನ ಬೆಳಕಿಗೆ ನೆರೆಯುವವು, ಅರಸರು ನಿನ್ನಲ್ಲಿನ ಉದಯ ಪ್ರಕಾಶಕ್ಕೆ ಬರುವರು.
네 눈을 들어 사면을 보라.
ಕಣ್ಣೆತ್ತಿ ಸುತ್ತಲೂ ನೋಡು, ನಿನ್ನ ಮಕ್ಕಳೆಲ್ಲರೂ ಗುಂಪುಕೂಡಿ ನಿನ್ನ ಬಳಿಗೆ ಸೇರುತ್ತಿದ್ದಾರೆ.
무리가 다 모여 네게로 오느니라.
ಗಂಡು ಮಕ್ಕಳು ದೂರದಿಂದ ಸಮೀಪಿಸುತ್ತಾರೆ, ಹೆಣ್ಣು ಮಕ್ಕಳು ಕಂಕುಳಿನಲ್ಲಿ ಕುಳಿತು ಬರುತ್ತಾರೆ.
네 아들들은 원방에 서겠고 네 딸들은 안기어 올 것이라. 그때 네가 보고 기색을 발하며 네 마음이 놀라고 하창하리니.
ನೀನು ನೋಡಿ ಕಳೆಗೊಳ್ಳುವಿ, ನಿನ್ನ ಹೃದಯವು ಅದರುತ್ತಾ ಉಬ್ಬುವುದು. ಈ ಪ್ರವಾದನ ವಾಕ್ಯಗಳನ್ನು ಓದುವಂಥವನು ಕೇಳುವಂಥವರು ಈ ಪ್ರವಾದನೆಯಲ್ಲಿ ಬರೆದಿರುವ ಮಾತುಗಳನ್ನು ಕೇಳಿಕೊಂಡು ನಡೆಯುವಂಥವರು ಧನ್ಯರು ಎಂದು ಬರೆಯಲಾದ ಪ್ರಕಟಣೆ ಅಧ್ಯಾಯ 1ರಂತೆಯೇ ಯೆಶಾಯನು ಅಧ್ಯಾಯ 60ರಲ್ಲಿರುವ ಪ್ರವಾದನೆಗಳೂ ಇವೆ.
여기 지금 이사야 60장에 이와 같은 예언의 말씀들도 바로 요한계시록 1장에서 언급한 예언의 말씀을 읽는 자와 듣는 자와 그 가운데 기록한 것을 지키는 자들이 복이 있다고 하신 그 범주에 전부 속하는 예언들이 되겠습니다. 많은 사람들은 성지순례하면 육적 예루살렘을 찾지만 우리 시온의 자녀들은 성지순례하면 예루살렘 하늘 어머니를 찾습니다.
ಅನೇಕ ಜನರು ಪ್ರಯಾಣಕ್ಕಾಗಿ ದೈಹಿಕ ಯೆರೂಸಲೇಮನ್ನು ಹುಡುಕುತ್ತಾರೆ. ಆದರೆ ಚೀಯೋನಿನ ಮಕ್ಕಳು ಯೆರೂಸಲೇಮ್ ಪರಲೋಕ ತಾಯಿಯನ್ನು ಹುಡುಕುತ್ತಾರೆ. ಇದೇ ವ್ಯತ್ಯಾಸವಾಗಿದೆ.
세상 사람들과 우리의 차이점이라고 볼 수가 있죠.
ಅವರು ದೈಹಿಕ ವಿಷಯಗಳನ್ನು ಅನುಸರಿಸುತ್ತಾರೆ, ಆದರೆ ನಾವು ಆಧ್ಯಾತ್ಮಿಕ ವಿಷಯಗಳನ್ನು ಅನುಸರಿಸುತ್ತೇವೆ.
저들은 육의 것을, 우리는 영의 것을, 육적인 시선을 저들이 가졌다면 우리는 예언의 눈을 가지고 믿음의 눈으로 영적 예루살렘을 향해서 이와 같이 나오고 있습니다.
ಅವರಿಗೆ ಭೌತಿಕ ದೃಷ್ಟಿಕೋನವಿದೆ, ಆದರೆ ನಮಗೆ ಪ್ರವಾದನೆಯ ಕಣ್ಣುಗಳು ಮತ್ತು ನಂಬಿಕೆಯ ಕಣ್ಣುಗಳಿವೆ ಮತ್ತು ನಾವು ಆಧ್ಯಾತ್ಮಿಕ ಯೆರೂಸಲೇಮಿಗೆ ಬರುತ್ತೇವೆ.
예. 4절의 말씀 다시 보시면 네 눈을 들어 사면을 보라.
ವಚನ 4 ಮತ್ತೊಮ್ಮೆ ನೋಡೋಣ. ಕಣ್ಣೆತ್ತಿ ಸುತ್ತಲೂ ನೋಡು, ನಿನ್ನ ಮಕ್ಕಳೆಲ್ಲರೂ ಗುಂಪುಕೂಡಿ ನಿನ್ನ ಬಳಿಗೆ ಸೇರುತ್ತಿದ್ದಾರೆ.
무리가 다 모여 내게로 오느니라. 다 예루살렘 하늘 어머니께로 이와 같이 세상 사람들이 그림자적인 입장에서 육적 예루살렘으로 성지순례한다고 몰려가듯이 영적인 우리 하늘 자녀들은 예루살렘 하늘 어머니 품으로 이와 같이 다 돌아오고 있습니다.
ಎಲ್ಲರೂ ಗುಂಪುಕೂಡಿ ಯೆರೂಸಲೇಮ್ ಪರಲೋಕ ತಾಯಿಯ ಬಳಿ ಬನ್ನಿ. ಪವಿತ್ರ ನಾಡಿಗೆ ಪ್ರಯಾಣಕ್ಕಾಗಿ ದೈಹಿಕ ಯೆರೂಸಲೇಮ್ಗೆ ಸೇರುತ್ತಿರುವ ಲೋಕದ ಜನರು ಯೆರೂಸಲೇಮ್ ಪರಲೋಕ ತಾಯಿ ಬಳಿಗೆ ಹಿಂದಿರುಗುವ ಎಲ್ಲ ಆಧ್ಯಾತ್ಮಿಕ ಪರಲೋಕ ಮಕ್ಕಳ ನೆರಳಾಗಿದ್ದಾರೆ.
4절의 말씀 다시 보시면 네 눈을 들어 사면을 보라.
ವಚನ 4 ಮತ್ತೊಮ್ಮೆ ನೋಡೋಣ. ಕಣ್ಣೆತ್ತಿ ಸುತ್ತಲೂ ನೋಡು, ನಿನ್ನ ಮಕ್ಕಳೆಲ್ಲರೂ ಗುಂಪುಕೂಡಿ ನಿನ್ನ ಬಳಿಗೆ ಸೇರುತ್ತಿದ್ದಾರೆ.
무리가 다 모여 내게로 오느니라. 네 아들들은 원방에 서겠고 네 딸들은 안기어서 올 것이라.
ಗಂಡು ಮಕ್ಕಳು ದೂರದಿಂದ ಸಮೀಪಿಸುತ್ತಾರೆ, ಹೆಣ್ಣು ಮಕ್ಕಳು ಕಂಕುಳಿನಲ್ಲಿ ಕುಳಿತು ಬರುತ್ತಾರೆ.
지금 우리의 모습은 2700년 전 예언된 예언의 말씀입니다만 너무 아주 정확히 묘사를 했습니다.
2700 ವರ್ಷಗಳ ಹಿಂದೆಯೇ ಪ್ರವಾದಿಸಲ್ಪಟ್ಟಿದ್ದರೂ ಈಗ ಅದು ಬಹಳ ನಿಖರವಾಗಿ ನೆರವೇರುತ್ತಿದೆ. ವಚನ 8 ನೋಡೋಣ.
8절의 말씀 보시면 저 구름같이 비둘기가 보금자리로 날아오는 것 같이 날아오는 자들이 누구뇨?
ಆಹಾ, ದ್ವೀಪನಿವಾಸಿಗಳು ನನ್ನನ್ನು ನಿರೀಕ್ಷಿಸುವವರಾಗಿದ್ದಾರೆ. ಮೇಘದೋಪಾದಿಯಲ್ಲಿಯೂ ಗೂಡುಗಳಿಗೆ ತ್ವರೆಪಡುವ ಪಾರಿವಾಳಗಳಂತೆಯೂ ಹಾರಿಬರುತ್ತಿರುವ ಇವರು ಯಾರು?
12절의 말씀 넘어갑니다.
ವಚನ 12ಕ್ಕೆ ಹೋಗೋಣ.
너를 섬기지 아니하는 백성과 나라는 파멸하리니 그 백성은 반드시 진멸될 것이라.
ನಿನ್ನನ್ನು ಸೇವಿಸಲೊಲ್ಲದ ಜನಾಂಗ ರಾಜ್ಯಗಳು ನಾಶವಾಗುವವು, ಹೌದು, ಆ ಜನಾಂಗಗಳು ಹಾಳೇ ಹಾಳಾಗಿ ಹೋಗುವವು. ವಚನ 14ಕ್ಕೆ ಹೋಗೋಣ.
14절로 넘어갑니다.
ನಿನ್ನನ್ನು ಕುಗ್ಗಿಸಿದವರ ಸಂತಾನದವರು ನಿನ್ನ ಬಳಿಗೆ ತಗ್ಗಿಬಗ್ಗಿ ಬರುವರು.
너를 괴롭게 하던 자의 자손이 몸을 굽혀 네게 나오며 너를 멸시하던 모든 자가 네 발 아래 엎드려 너를 일컬어 여호와의 성읍이라 이스라엘의 거룩한 자의 시온이라 하리라.
ನಿನ್ನನ್ನು ಅಸಡ್ಡೆ ಮಾಡಿದವರೆಲ್ಲರೂ ನಿನ್ನ ಕಾಲ್ಕೆಳಗೆ ಅಡ್ಡಬಿದ್ದು ನೀನು ಯೆಹೋವನ ಪಟ್ಟಣ, ಇಸ್ರಾಯೇಲಿನ ಸದಮಲಸ್ವಾಮಿಯ ಚೀಯೋನ್ ಎಂದು ಕೊಂಡಾಡುವರು. ವಚನ 20ಕ್ಕೆ ಹೋಗೋಣ.
20절로 넘어갑니다.
ನಿನ್ನ ಸೂರ್ಯನು ಇನ್ನು ಮುಳುಗನು, ನಿನ್ನ ಚಂದ್ರನು ತೊಲಗನು.
다시는 네 해가 지지 아니하며 네 달이 물러가지 아니할 것은 여호와가 네 영영한 빛이 되고 네 슬픔의 날이 마칠 것임이라.
ಯೆಹೋವನೇ ನಿನಗೆ ನಿತ್ಯ ಪ್ರಕಾಶವಾಗಿರುವನು, ನೀನು ದುಃಖಿಸುವ ದಿನಗಳು ಕೊನೆಗಾಣುವವು. ವಚನ 22ಕ್ಕೆ ಹೋಗೋಣ.
22절로 넘어갑니다. 그 작은 자가 천을 이루겠고 약한 자가 강국을 이룰 것이며 때가 되면 나의 하다가 속히 이룰 것이라 하고 했습니다.
ಚಿಕ್ಕವನಿಂದ ಒಂದು ಕುಲವಾಗುವುದು, ಅಲ್ಪನಿಂದ ಬಲವಾದ ಜನಾಂಗವಾಗುವುದು. ಯೆಹೋವನೆಂಬ ನಾನು ಕ್ಲುಪ್ತ ಕಾಲದಲ್ಲಿ ಇದನ್ನು ಬಲುಬೇಗನೆ ಉಂಟುಮಾಡುವೆನು.
예루살렘의 영광이 온 세계 캄캄한 이 세상에 찬란한 빛을 발하게 되는 그날에는 많은 무리들이 전 세계가 지금 다 예루살렘 하늘 어머니 품으로 돌아오게 되는데 지금 이 위치가 참으로 하나님께서 주신 축복이 아닌가 하는 생각이 듭니다.
ಯೆರೂಸಲೇಮಿನ ಮಹಿಮೆಯು ಇಡೀ ಲೋಕದ ಮೇಲೆ ಪ್ರಕಾಶಿಸುವ ದಿನದಂದು ಎಲ್ಲಾ ರಾಷ್ಟ್ರಗಳು ಯೆರೂಸಲೇಮ್ ಪರಲೋಕ ತಾಯಿಗೆ ಹಿಂತಿರುಗುತ್ತವೆ. ಇದು ನನ್ನನ್ನು ನನ್ನ ಸ್ಥಾನವು ನಿಜವಾಗಿಯೂ ಆಶೀರ್ವಾದವಲ್ಲವೇ ಎಂದು ಯೋಚಿಸುವಂತೆ ಮಾಡುತ್ತದೆ.
그래서 영적 성지순례 중심에는 예루살렘 하늘 어머니가 계신다는 것을 성경과 선지자들은 전부 이렇게 예언하고 있습니다.
ಸತ್ಯವೇದ ಮತ್ತು ಪ್ರವಾದಿಗಳು ಯೆರೂಸಲೇಮ್ ಪರಲೋಕ ತಾಯಿಯು ಪ್ರಯಾಣದ ಕೇಂದ್ರದಲ್ಲಿದ್ದಾರೆ ಎಂದು ಪ್ರವಾದಿಸಿದ್ದಾರೆ.
전부 그리로 모이리니 전부 이런 어떤 예언들로서 성경은 가득도 채우고 있습니다.
ಸತ್ಯವೇದವು ಯೆರೂಸಲೇಮಿನಲ್ಲಿ ಒಟ್ಟುಗೂಡುವ ಎಲ್ಲರ ಕುರಿತ ಪ್ರವಾದನೆಯಿಂದ ತುಂಬಿದೆ.
이사야 49장으로 한번 넘어가 보겠습니다.
ಯೆಶಾಯನು ಅಧ್ಯಾಯ 49 ನೋಡೋಣ.
이사야 49장 18절의 말씀 보시면 네 눈을 들어 사방을 보라.
ಯೆಶಾಯನು ಅಧ್ಯಾಯ 49 ವಚನ 18. ಕಣ್ಣೆತ್ತಿ ಸುತ್ತಲೂ ನೋಡು, ಇವರೆಲ್ಲರೂ ಕೂಡಿಕೊಂಡು ನಿನ್ನ ಬಳಿಗೆ ಬರುತ್ತಿದ್ದಾರೆ.
그들이 다 모여 네게로 옴이라.
ಯೆಹೋವನು ಹೀಗನ್ನುತ್ತಾನೆ, ನನ್ನ ಜೀವದಾಣೆ, ನೀನು ಇವರನ್ನೆಲ್ಲ ಆಭರಣವನ್ನಾಗಿ ಧರಿಸಿಕೊಳ್ಳುವಿ, ವಧುವು ಒಡ್ಯಾಣವನ್ನು ಕಟ್ಟಿಕೊಳ್ಳುವಂತೆ ನೀನು ಇವರನ್ನು ಕಟ್ಟಿಕೊಳ್ಳುವಿ.
나 여호와가 이르노라. 내가 나의 상으로 맹세하노니 너가 반드시 그 모든 무리로 장식을 삼아 네 몸에 차며 띠기를 신부처럼 할 것이라.
ನಿನ್ನ ಹಾಳು ಪ್ರದೇಶಗಳು, ನಿನ್ನ ಬೀಳು ಭೂಮಿಯು, ಕೆಟ್ಟುಹೋದ ನಿನ್ನ ಸೀಮೆಯು, ಇವುಗಳಿಗೆ ಏನಾಗುವುದೆಂದರೆ ನೋಡು, ನಿನ್ನನ್ನು ನುಂಗಿದವರು ದೂರವಾಗುವರು, ನಿನ್ನ ನಿವಾಸಿಗಳಿಗೆ ನೀನು ಸಂಕೋಚ ಸ್ಥಳವಾಗುವಿ.
대저 네 황폐하고 천박한 땅들과 네 파멸을 당하였던 땅이 이제는 거민이 많음으로 좁게 될 것이며 너를 삼켰던 자들이 멀리 떠날 것이라. 고난 중에 낳은 자녀가 후일에 네 귀에 말하기를 이곳이 우리에게 좁으니 넓혀서 우리로 거처하게 하라 하리니 그때 네 심중에 이르기를 누가 나를 위하여 이 무리를 낳았는고?
ಸಂತಾನವನ್ನು ಕಳೆದುಕೊಂಡವಳಾದ ನಿನ್ನ ಮಕ್ಕಳು ಸ್ಥಳವು ನನಗೆ ಸಂಕೋಚ, ನಾನು ವಾಸಿಸುವುದಕ್ಕೆ ಸ್ಥಳವಾಗುವಂತೆ ಸರಿದುಕೋ ಎಂದು ಆಡಿಕೊಳ್ಳುವ ಮಾತು ಇನ್ನು ಮೇಲೆ ನಿನ್ನ ಕಿವಿಗೆ ಬೀಳುವುದು. ಆಗ ನೀನು ನಿನ್ನ ಮನದೊಳಗೆ, ನನಗೋಸ್ಕರ ಇವರನ್ನು ಯಾರು ಹೆತ್ತರು? ನಾನೋ ಮಕ್ಕಳನ್ನು ಕಳೆದುಕೊಂಡವಳು, ಪುತ್ರಹೀನಳು, ದೇಶಭ್ರಷ್ಟಳು, ತಿರುಕಳು, ಇವರನ್ನು ಸಾಕಿದವರು ಯಾರು?
나는 자녀를 잃고 외로워졌으며 사로잡혔으며 유리하였거늘 이 무리는 누가 양육하였는고?
ಆಹಾ, ನಾನು ಒಂಟಿಯಾಗಿ ಉಳಿದಿದ್ದೆನಲ್ಲ, ಇವರೆಲ್ಲಿದ್ದರು ಅಂದುಕೊಳ್ಳುವಿ.
나는 홀로 되었거늘 이 무리는 어디서 생겼는고 하리라. 나 주 여호와가 이르노라.
ಕರ್ತನಾದ ಯೆಹೋವನು ಹೀಗನ್ನುತ್ತಾನೆ, ಇಗೋ, ನಾನು ಜನಾಂಗಗಳಿಗೆ ಕೈಸನ್ನೆ ಮಾಡಿ ದೇಶಾಂತರಗಳವರಿಗೆ ನನ್ನ ಧ್ವಜವನ್ನು ಎತ್ತುವೆನು.
내가 열방을 향하여 나의 손을 들고 민족들을 향하여 나의 기호를 세울 것이라.
ಅವರು ನಿನ್ನ ಕುಮಾರರನ್ನು ಎದೆಗಪ್ಪಿಕೊಂಡು ಬರುವರು, ನಿನ್ನ ಕುಮಾರ್ತೆಯರನ್ನು ಹೆಗಲ ಮೇಲೆ ಕರೆತರುವರು.
그들이 네 아들들을 품에 안고 네 딸들을 어깨에 메고 여기도 보니까 어떻게 한다고요? 올 것이라 하고 했습니다. 다 올 것입니다.
ರಾಜರು ನಿನಗೆ ಸಾಕುತಂದೆಗಳು, ಅವರ ರಾಣಿಗಳು ನಿನಗೆ ಸಾಕುತಾಯಿಯರು ಆಗುವರು.
열왕은 네 양부가 되고 왕비들은 네 유모가 될 것이며 그들이 얼굴을 땅에 대고 내게 절하며 네 발에 티끌을 핥을 것이니 내가 나를 여호와인 줄 알리라.
ನಿನಗೆ ಸಾಷ್ಟಾಂಗವಾಗಿ ಅಡ್ಡಬಿದ್ದು ನಿನ್ನ ಪಾದಧೂಳಿಯನ್ನು ನೆಕ್ಕುವರು. ನಾನೇ ಯೆಹೋವನು. ನನ್ನನ್ನು ನಿರೀಕ್ಷಿಸಿಕೊಂಡವರು ಆಶಾಭಂಗಪಡರು ಎಂದು ನಿನಗೆ ಗೊತ್ತಾಗುವುದು.
나를 바라는 자는 당하지 아니하리라 하고 했습니다. 이사야 49장에 주신 이 내용의 말씀도 하늘 예루살렘 어머니 품으로 이와 같이 돌아오는 자녀들에 대한 모습을 일깨워주고 있습니다.
ಯೆಶಾಯನು ಅಧ್ಯಾಯ 49 ಮಕ್ಕಳು ಯೆರೂಸಲೇಮ್ ಪರಲೋಕ ತಾಯಿಯ ಬಳಿಗೆ ಹಿಂತಿರುಗುತ್ತಾರೆ ಎಂದು ನಮ್ಮನ್ನು ಜಾಗೃತಗೊಳಿಸುತ್ತದೆ.
이사야 62장으로 넘어가 봅시다.
ಯೆಶಾಯನು ಅಧ್ಯಾಯ 62ಕ್ಕೆ ಹೋಗೋಣ.
이사야 62장 6절입니다.
ಯೆಶಾಯನು ಅಧ್ಯಾಯ 62 ವಚನ 6. ಯೆರೂಸಲೇಮೇ, ನಾನು ನಿನ್ನ ಪೌಳಿಗೋಡೆಗಳಲ್ಲಿ ಕಾವಲುಗಾರರನ್ನು ನೇಮಿಸಿದ್ದೇನೆ, ಅವರು ಹಗಲು ಇರುಳು ಮೌನವಾಗಿರರು.
예루살렘이여, 내가 너희의 성벽 위에 파수꾼을 세우고 그들로 종일 종야에 잠잠치 않게 하였나니라.
ಯೆಹೋವನಿಗೆ ಜ್ಞಾಪಿಸುವವರೇ, ಆತನು. ದೇವರು ಯಾರನ್ನು ಭದ್ರಪಡಿಸುತ್ತಾರೆ?
너희 여호와를 기억하시게 하는 자들아, 너희는 쉬지 말며. 또 여호와께서 누구를 세웠다고요? 예루살렘을 세워 하는 것은 예루살렘 영적 우리 하늘 어머니의 존재를 우리 자녀들에게 알려주신 것이죠.
ಯೆರೂಸಲೇಮನ್ನು ಭದ್ರಪಡಿಸುವುದು ಎಂದರೆ ನಮ್ಮ ಆಧ್ಯಾತ್ಮಿಕ ತಾಯಿಯಾದ ಯೆರೂಸಲೇಮ್ ಬಗ್ಗೆ ತಿಳಿಸುವುದು ಎಂದಾಗಿದೆ.
예루살렘을 세워 세상에서 뭘 받게 하신다고요?
ಯೆರೂಸಲೇಮನ್ನು ಭದ್ರಪಡಿಸಿ ಏನನ್ನಾಗಿ ಮಾಡುವ ತನಕ,
찬송을 받게 하시기까지 그로 쉬지 못하시게 하라고 했습니다.
ಲೋಕಪ್ರಸಿದ್ಧಿಗೆ ತರುವ ತನಕ ನಿಮಗೆ ವಿರಾಮವಿಲ್ಲದಿರಲಿ, ಆತನಿಗೂ ವಿರಾಮ ಕೊಡದಿರಿ.
결국 우리의 그 역할은 예루살렘 성벽 위에 파수꾼들의 그 역할로 전 세계 만민에게 누구를 알리는 일이 우리가 해야 할 일입니까?
ಅಂತಿಮವಾಗಿ ನಾವು ಯೆರೂಸಲೇಮ್ ಪೌಳಿಗೋಡೆಗಳಲ್ಲಿ ಕಾವಲುಗಾರರು. ಹಾಗಾದರೆ ನಾವು ಎಲ್ಲಾ ಜನರಿಗೆ ಯಾರನ್ನು ಪ್ರಸಿದ್ಧಪಡಿಸಬೇಕು?
예루살렘의 영광을 알리고 또 전하고, 여러분들이 진정 예루살렘 하늘 어머니를 영접하고 한다는 일이 가장 축복된 성지순례가 될 것입니다 하고 알릴 수 있는 우리 모두가 꼭 되셔야 안 되겠습니까?
ನಾವು ಯೆರೂಸಲೇಮಿನ ಮಹಿಮೆಯನ್ನು ಪ್ರಕಟಿಸಬೇಕು. ಯೆರೂಸಲೇಮ್ ಪರಲೋಕ ತಾಯಿಯನ್ನು ಸ್ವೀಕರಿಸುವುದು ಅತ್ಯಂತ ಆಶೀರ್ವಾದದ ಪ್ರಯಾಣ ಎಂದು ನಾವು ಘೋಷಿಸಬೇಕು, ಅಲ್ಲವೇ?
그래서 성령과 신부께서 세계 모든 하늘 자녀들을 향해서 내게로 다 오라.
ಈ ಕಾರಣದಿಂದಲೇ ಆತ್ಮನು ಮದಲಗಿತ್ತಿಯು ಪ್ರಕಟಣೆ ಅಧ್ಯಾಯ 22 ವಚನ 17ರಲ್ಲಿ ಪರಲೋಕ ಮಕ್ಕಳಿಗೆ ತಮ್ಮ ಬಳಿಗೆ ಬರಲು ಹೇಳುತ್ತಾರೆ.
계시록 22장 17절에서 그렇게 예언해 놓으셨던 것입니다. 그리고 하나님께서는 만민이 이리로 다 몰려갈 것이라고 했고, 또 열왕과 왕비들이라고 할지라도 네 부모가 될 것이고 네 발에 티끌을 밟을 정도로 그들의 그 위치를 낮추시게 될 것이라 했습니다.
ಇದಲ್ಲದೆ ಎಲ್ಲಾ ಜನಾಂಗಗಳು ಯೆರೂಸಲೇಮಿಗೆ ಪ್ರವಾಹದಂತೆ ಹರಿದು ಬರುವವು ಎಂದು ದೇವರು ಹೇಳುತ್ತಾರೆ. ದೇವರು, ರಾಜರು ನಿನಗೆ ಸಾಕುತಂದೆಗಳು, ಅವರ ರಾಣಿಗಳು ನಿನಗೆ ಸಾಕುತಾಯಿಯರು ಆಗುವರು. ನಿನಗೆ ಸಾಷ್ಟಾಂಗವಾಗಿ ಅಡ್ಡಬಿದ್ದು ನಿನ್ನ ಪಾದಧೂಳಿಯನ್ನು ನೆಕ್ಕುವರು ಎಂದು ಕೂಡ ಪ್ರವಾದಿಸಿದ್ದಾರೆ.
이사야 62장, 이사야 66장, 이사야 60장, 이사야 49장, 또 갈라디아 4장, 요한계시록 22장, 모든 장면들의 예언들을 하나님께서는 하나의 어떤 연결고리처럼 다 이렇게 엮으셔서 잃어버렸던 형제 자매들이 다 예루살렘 하늘 어머니 품으로 이제 돌아오게 되는, 세상 사람들이 몰라서 그렇죠.
ದೇವರು ಯೆಶಾಯನು ಅಧ್ಯಾಯ 62, 66, 60 ಮತ್ತು 49, ಗಲಾತ್ಯದವರಿಗೆ ಅಧ್ಯಾಯ 4 ಮತ್ತು ಪ್ರಕಟಣೆ ಅಧ್ಯಾಯ 22 ಎಂಬ ಎಲ್ಲಾ ಪ್ರವಾದನೆಗಳನ್ನು ಒಂದು ಸರಪಳಿಯ ಕೊಂಡಿಗಳಂತೆ ಒಟ್ಟಿಗೆ ಜೋಡಿಸುತ್ತಾರೆ. ನಮ್ಮ ಎಲ್ಲಾ ಕಳೆದುಹೋದ ಸಹೋದರ ಸಹೋದರಿಯರು ಯೆರೂಸಲೇಮ್ ಪರಲೋಕ ತಾಯಿ ಬಳಿಗೆ ಹಿಂತಿರುಗುತ್ತಾರೆ. ಜನರಿಗೆ ಇದು ಇನ್ನೂ ತಿಳಿದಿಲ್ಲ.
영적 예루살렘을 순례하는 것이 가장 복되고 자신들의 바라는 바 소망을 이룰 수 있는 유일한 어떤 그 길이라는 사실을 우리 모두가 반드시 또 아셔야 되겠습니다.
ಆಧ್ಯಾತ್ಮಿಕ ಯೆರೂಸಲೇಮಿಗೆ ಪ್ರಯಾಣ ಮಾಡುವುದು ಅತ್ಯಂತ ಆಶೀರ್ವಾದದ ಕೆಲಸ ಮತ್ತು ನಮ್ಮ ಆಸೆಗಳನ್ನು ನೆರವೇರಿಸುವ ಏಕೈಕ ಮಾರ್ಗ ಎಂದು ನಾವು ಅರ್ಥಮಾಡಿಕೊಳ್ಳಬೇಕು.
예. 그래서 사도행전 1장에서도 하나님께서는 2000년 전 예수라는 이름으로 이 땅에 오셔서 예루살렘을 떠나지 말고 너희는 예루살렘에서 머물라.
ಹೀಗೆ ಅಪೊಸ್ತಲರ ಕೃತ್ಯಗಳು 1ರ ಪುಸ್ತಕದಲ್ಲಿ ದೇವರು 2000 ವರ್ಷಗಳ ಹಿಂದೆ ಯೇಸುವಿನ ಹೆಸರಿನಲ್ಲಿ ಈ ಭೂಮಿಗೆ ಬಂದಾಗ ಆತನು, ಯೆರೂಸಲೇಮನ್ನು ಬಿಟ್ಟು ಹೋಗಬೇಡಿ, ಆದರೆ ಯೆರೂಸಲೇಮಿನಲ್ಲಿಯೇ ಇರಿ.
그리하면 하늘로부터 내 아버지께로부터 약속한 선물을 받게 될 것이다.
ಆಗ ನೀವು ಪರಲೋಕದಿಂದ ಉಡುಗೊರೆಯನ್ನು ಪಡೆಯುವಿರಿ ಎಂದು ಹೇಳಿದರು. ಅವರಿಗೆ ಏನನ್ನು ಸ್ವೀಕರಿಸುವರು?
그래서 받은 선물이 뭐였습니까?
ಪಂಚಾಶತ್ತಮ ದಿನದಂದು ಅವರು ಪವಿತ್ರಾತ್ಮನ ಮುಂಗಾರು ಮಳೆಯನ್ನು ಸ್ವೀಕರಿಸಲಿಲ್ಲವೇ?
오순절날 여러분이 성령을 받지 않았습니까? 우리 사도행전 1장 한번 열어보도록 합시다.
ನಾವು ಅಪೊಸ್ತಲರ ಕೃತ್ಯಗಳು ಅಧ್ಯಾಯ 1 ತೆಗೆಯೋಣ.
자, 육적 예루살렘, 영적 예루살렘.
ದೈಹಿಕ ಯೆರೂಸಲೇಮ್ ಇದೆ ಮತ್ತು ಆಧ್ಯಾತ್ಮಿಕ ಯೆರೂಸಲೇಮ್ ಇದೆ.
육적 예루살렘을 통해서 영적 예루살렘에 대한 모습을 이해시키고자 하시는 것이 우리 하나님의 또 뜻이라는 것을 잘 또 헤아려 주시길 바랍니다.
ದೈಹಿಕ ಯೆರೂಸಲೇಮಿನ ಮೂಲಕ ನಾವು ಆಧ್ಯಾತ್ಮಿಕ ಯೆರೂಸಲೇಮನ್ನು ಅರ್ಥಮಾಡಿಕೊಳ್ಳುವುದು ದೇವರ ಚಿತ್ತವಾಗಿದೆ.
사도행전 1장 3절의 말씀 함께 보겠습니다.
ಅಪೊಸ್ತಲರ ಕೃತ್ಯಗಳು ಅಧ್ಯಾಯ 1 ವಚನ 3 ನೋಡೋಣ. ಅಧ್ಯಾಯ 1 ವಚನ 3 ನೋಡೋಣ. ಆತನು ಬಾಧೆಪಟ್ಟು ಸತ್ತ ಮೇಲೆ ತನ್ನನ್ನು ಜೀವಂತನೆಂದು ಅನೇಕ ಪ್ರಮಾಣಗಳಿಂದ ಅಪೊಸ್ತಲರಿಗೆ ತೋರಿಸಿಕೊಂಡನು.
1장 3절의 말씀 보시면 해 받으신 후에 또한 저희에게 확실한 많은 증거로 친히 사심을 나타내사 40일 동안 저희에게 보이시며 하나님 나라의 일을 말씀하시니라.
40 ದಿವಸಗಳ ತನಕ ಅವರಿಗೆ ಕಾಣಿಸಿಕೊಳ್ಳುತ್ತಾ ದೇವರ ರಾಜ್ಯದ ವಿಷಯವಾದ ಸಂಗತಿಗಳನ್ನು ಹೇಳುತ್ತಾ ಇದ್ದನು. ಹೀಗಿರಲಾಗಿ ಆತನು ಅವರೊಂದಿಗೆ ಕೂಡಿದ್ದಾಗ್ಗೆ ಅವರಿಗೆ ಏನೆಂದು ಅಪ್ಪಣೆ ಕೊಟ್ಟರು? ಆದ ಕಾರಣ ನೀವು ಯೆರೂಸಲೇಮನ್ನು ಬಿಟ್ಟು ಹೋಗದೆ ತಂದೆ ಮಾಡಿದಂತ ನೀವು ನನ್ನಿಂದ ಕೇಳಿದಂಥ ವಾಗ್ದಾನಕ್ಕೆ ಕಾದುಕೊಂಡಿರಿ ಎಂದು ಅಪ್ಪಣೆ ಕೊಟ್ಟನು.
사도와 같이 모이사 저희에게 분부하여 가로사대 예루살렘을 어떻게 하라고요? 꼭 예루살렘에 있어야만 성령 주십니까?
ಪವಿತ್ರಾತ್ಮವನ್ನು ಸ್ವೀಕರಿಸಲು ಅವರು ಯೆರೂಸಲೇಮಿನಲ್ಲಿ ಇರಬೇಕಿತ್ತೆ? ಅವರು ಅದನ್ನು ಯೆರಿಕೋ ಅಥವಾ ದಮಸ್ಕದಲ್ಲಿ ಸ್ವೀಕರಿಸಬಹುದಿತ್ತು.
뭐 예루살렘이 아니라 여리고에서도 받을 수 있고 다메섹에서도 받을 수 있고 또 뭐 기타 다른 어떤 장소에서도 다 받을 수 있는데 그렇게 예수님 말씀에는 예루살렘을 떠나지 말라고 했습니다.
ಇದನ್ನು ಇತರ ಸ್ಥಳಗಳಲ್ಲಿಯೂ ಸ್ವೀಕರಿಸಬಹುದು. ಎಷ್ಟಾದರೂ ಯೇಸು ಯೆರೂಸಲೇಮನ್ನು ಬಿಟ್ಟು ಹೋಗಬೇಡಿ ಎಂದು ಹೇಳಿದರು. ಹೀಗಿರಲಾಗಿ ಆತನು ಅವರೊಂದಿಗೆ ಕೂಡಿದ್ದಾಗ್ಗೆ ಅವರಿಗೆ ಯೋಹಾನನಂತೂ ನೀರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿದನು, ನಿಮಗಾದರೋ ಇನ್ನು ಸ್ವಲ್ಪ ದಿವಸಗಳೊಳಗಾಗಿ ಪವಿತ್ರಾತ್ಮದಲ್ಲಿ ಸ್ನಾನವಾಗುವುದು.
예루살렘을 떠나지 말고 내게 들은 바 아버지의 약속하신 것을 기다리라. 요한은 물로 세례 즉 침례를 베풀었으나 너희는 몇 날이 못되어 성령으로 세례를 받으리라 하셨나니라 하고 했습니다.
ಆದ ಕಾರಣ ನೀವು ಯೆರೂಸಲೇಮನ್ನು ಬಿಟ್ಟು ಹೋಗದೆ ತಂದೆ ಮಾಡಿದಂತ ನೀವು ನನ್ನಿಂದ ಕೇಳಿದಂಥ ವಾಗ್ದಾನಕ್ಕೆ ಕಾದುಕೊಂಡಿರಿ ಎಂದು ಅಪ್ಪಣೆ ಕೊಟ್ಟನು.
이래서 예수님의 명령을 따라서 제자들은 성천하신 그날부터 열흘간 열심히 기도하고 사도행전 2장에 오순절을 통해서 뭘 받게 됩니까?
ಆದ್ದರಿಂದ ಯೇಸುವಿನ ಆಜ್ಞೆಯನ್ನು ಅನುಸರಿಸಿ ಶಿಷ್ಯರು 10 ದಿನಗಳ ಕಾಲ ಪ್ರಾರ್ಥಿಸಿದರು. ಅಪೊಸ್ತಲರ ಕೃತ್ಯಗಳು ಅಧ್ಯಾಯ 2ರಲ್ಲಿ ಪಂಚಾಶತ್ತಮ ದಿನದಂದು ಅವರು ಏನನ್ನು ಸ್ವೀಕರಿಸಿದರು?
이런 성령을 충만히 받게 되었습니다.
ಅವರು ಪವಿತ್ರಾತ್ಮನ ಮುಂಗಾರು ಮಳೆಯಿಂದ ತುಂಬಿದ್ದರು.
여기도 예루살렘을 떠나서는 안 된다라고 예수님께서 그토록 강조해 주신 것처럼 결국 이 마지막 시대에 영적 예루살렘이신 하늘어머니의 안에 있을 때 우리가 성령 축복과 성령 충만함을 덧입을 수 있지 않겠습니까?
ಇಲ್ಲಿ ಯೇಸು ಕೊನೆಯ ದಿನಗಳಲ್ಲಿ ಯೆರೂಸಲೇಮನ್ನು ಬಿಟ್ಟು ಹೋಗಬಾರದು ಎಂದು ಒತ್ತಿ ಹೇಳಿದಂತೆ, ನಾವು ಆಧ್ಯಾತ್ಮಿಕ ಯೆರೂಸಲೇಮ್ ಆದ ಪರಲೋಕ ತಾಯಿಯಲ್ಲಿ ನೆಲೆಸಿದಾಗ ಮಾತ್ರ ನಾವು ಪವಿತ್ರಾತ್ಮನಿಂದ ತುಂಬಲ್ಪಡುವುದಿಲ್ಲವೇ?
예.
ಈ ಕಾರಣದಿಂದಲೇ 2700 ವರ್ಷಗಳ ಹಿಂದೆ ಪ್ರವಾದಿಗಳಾದ ಯೆಶಾಯ ಮತ್ತು ಯೆರೆಮೀಯನು ಎಲ್ಲಾ ಜನರು ಯೆರೂಸಲೇಮಿನಲ್ಲಿ ಸೇರುತ್ತಾರೆ ಎಂದು ದಾಖಲಿಸಿದ್ದಾರೆ.
그래서 2700년 전 이사야 선지자나 또 예레미야 선지자나 다 예루살렘으로 천하 만민들이 다 모인다라고 이렇게 말씀을 주셨고, 이사야 60장에는 예루살렘의 영광의 빛이 발하게 될 때 열왕과 민족들이 또 내 아들들이 함께 올 것이고 구름같이 비둘기같이 몰려오게 될 것이다 하고 했습니다.
ಯೆಶಾಯನು 60ರಲ್ಲಿ ಆಕೆಯ ಬೆಳಕು ಪ್ರಕಾಶಿಸಿದಾಗ ರಾಜರು ಮತ್ತು ಜನಾಂಗಗಳು ಬರುವರು ಮತ್ತು ಆಕೆಯ ಮಕ್ಕಳು ದೂರದಿಂದ ಬರುವರು ಎಂದು ಹೇಳುತ್ತದೆ. ವಚನ 8ರಲ್ಲಿ ಹೀಗೆಂದು ಬರೆಯಲಾಗಿದೆ, ಮೇಘದೋಪಾದಿಯಲ್ಲಿಯೂ ಗೂಡುಗಳಿಗೆ ತ್ವರೆಪಡುವ ಪಾರಿವಾಳಗಳಂತೆಯೂ ಹಾರಿಬರುತ್ತಿರುವ ಇವರು ಯಾರು?
그 이유는 이사야 62장에 주신 말씀과 같이 여호와께서 이제는 잠잠치 말고 예루살렘이 온 천하 만민들에게 영광을 까지 예루살렘의 파수꾼들은 어떻게 하라고요?
ಯೆಶಾಯನು ಅಧ್ಯಾಯ 62ರಲ್ಲಿ ಬರೆದಿರುವಂತೆ ದೇವರು ಯೆರೂಸಲೇಮಿನ ಕಾವಲುಗಾರರಿಗೆ ಎಂದಿಗೂ ಮೌನವಾಗಿರಬಾರದು ಎಂದು ಆಜ್ಞಾಪಿಸಿದ್ದರಿಂದ ಇದು ಸಂಭವಿಸುತ್ತದೆ. ಅಲ್ಲದೆ ಯೆರೂಸಲೇಮ್ ಲೋಕ ಪ್ರಸಿದ್ಧಿಗೆ ಬರುವ ತನಕ ಅವರು ಏನು ಮಾಡಬೇಕು? ಅವರು ವಿಶ್ರಾಂತಿ ಪಡೆಯಬಾರದು, ಬದಲಿಗೆ ಆಕೆಯ ಮಹಿಮೆಯನ್ನು ಪ್ರಸಿದ್ಧಿಪಡಿಸಬೇಕು, ಆಕೆಯ ಕುರಿತಾದ ಪ್ರವಾದನೆಗಳನ್ನು ತಿಳಿಸಬೇಕು.
잠잠치 말고 예루살렘의 그 영광, 예루살렘에 대한 그 예언을 알리고 전파하라고 했습니다.
우리는 이 마지막 성령 시대를 살고 있습니다.
ನಾವು ಪವಿತ್ರಾತ್ಮನ ಕೊನೆಯ ಕಾಲದಲ್ಲಿ ಜೀವಿಸುತ್ತಿದ್ದೇವೆ.
사단 마귀는 창세기 3장 15절에 하나님께서 내가 너를 여자와 원수가 되게 하겠다라고 말씀을 주신 그 예언 그대로 사단은 항상 어머니와 더불어서 원수 관계에 놓입니다.
ದೇವರು ಆದಿಕಾಂಡ ಅಧ್ಯಾಯ 3 ವಚನ 15ರಲ್ಲಿ ಪ್ರವಾದಿಸಿದಂತೆ ಪಿಶಾಚನಾದ ಸೈತಾನನು ಪರಲೋಕ ತಾಯಿಯೊಂದಿಗೆ ಹಗೆತನದಲ್ಲಿದ್ದಾನೆ. ನಿನಗೂ ಈ ಸ್ತ್ರೀಗೂ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನವಿರುವ ಹಾಗೆ ಮಾಡುವೆನು. ಇಡೀ ಮನುಕುಲವು ಸೈತಾನನ ಪಾದಗಳ ಕೆಳಗೆ ಇದೆ ಮತ್ತು ಅವನ ಶಕ್ತಿಯಿಂದ ತುಳಿತಕ್ಕೊಳಗಾಗಿದೆ.
전부가 사단의 지배를 받게 되고 그 발 아래 놓여 있게 되고 그 권세와 그 위력에 눌려 있습니다. 그러나 거기에서 자유로울 수 있는 사람들은 계시록 12장 17절에 설명되어 있는 여인의 누굽니까?
ಎಷ್ಟಾದರೂ ಸೈತಾನನ ತುಳಿತಕ್ಕೆ ಒಳಗಾಗದವರು ಇದ್ದಾರೆ. ಪ್ರಕಟಣೆ ಅಧ್ಯಾಯ 12 ವಚನ 17ರ ಪ್ರಕಾರ ಅವರು ಯಾರು?
남은 자손들입니다. 여인의 남은 자손들.
ಅವರು ಆ ಸ್ತ್ರೀಯ ಉಳಿದ ಸಂತಾನದವರು. ಆ ಸ್ತ್ರೀಯ ಉಳಿದ ಸಂತಾನದವರು ದೇವರ ಆಜ್ಞೆಗಳನ್ನು ಕೈಗೊಳ್ಳುತ್ತಾರೆ ಮತ್ತು ಯೇಸುವಿನ ವಿಷಯವಾದ ಸಾಕ್ಷಿಯನ್ನು ಹೇಳುವರು, ಅಲ್ಲವೇ?
하나님의 계명을 지키며 예수의 증거를 가졌다라고 하는 그 무리들 아니겠습니까? 그들에게 많이 하나님께서는 하늘나라의 왕같은 제사장의 위치를 허락하시고 세세토록 영생과 복락을 얻을 수 있도록 그런 어떤 영광된 길을 예언하시고 예비해 놓으셨습니다.
ದೇವರು ಅವರಿಗೆ ಮಾತ್ರ ಪರಲೋಕದಲ್ಲಿ ರಾಜವಂಶಸ್ಥದ ಯಾಜಕರ ಸ್ಥಾನವನ್ನು ನೀಡಿದ್ದಾರೆ ಮತ್ತು ಅವರು ನಿತ್ಯಜೀವ ಮತ್ತು ಆಶೀರ್ವಾದಗಳನ್ನು ಸ್ವೀಕರಿಸಲು ಒಂದು ಮಹಿಮಾನ್ವಿತ ಮಾರ್ಗವನ್ನು ಸಿದ್ಧಪಡಿಸಿದ್ದಾರೆ. ಹೀಗೆ ನಾವು ತಂದೆ ತಾಯಿಯನ್ನು ಹಿಂಬಾಲಿಸುವುದರಿಂದ ಅದು ನಮ್ಮ ಭವಿಷ್ಯವಲ್ಲವೇ?
우리의 모든 미래는 하늘아버지 하늘어머니 따르는 그 길 아니겠습니까? 방해하는 무리들이 하늘어머니에 대한 우리의 믿음을 해방하려 많이 합니다만 아버지 하나님을 우리가 재림 그리스도인 것을 확신하고 있으니까 아버지께서 나는 누구를 따른다고 했습니까?
ಅನೇಕ ಜನರು ಪರಲೋಕ ತಾಯಿಯ ಮೇಲಿನ ನಮ್ಮ ನಂಬಿಕೆಯನ್ನು ಅಡ್ಡಿಪಡಿಸಲು ಪ್ರಯತ್ನಿಸುತ್ತಾರೆ, ಆದರೆ ತಂದೆ ದೇವರು ಎರಡನೆಯ ಬರುವಿಕೆಯ ಕ್ರಿಸ್ತ ಎಂದು ನಮಗೆ ವಿಶ್ವಾಸವಿದೆ. ತಂದೆ ಯಾರನ್ನು ಹಿಂಬಾಲಿಸುತ್ತೇನೆಂದು ಹೇಳಿದರು? ತಂದೆ ತಾಯಿಯನ್ನು ಹಿಂಬಾಲಿಸಿದರಿಂದ ಹಾಗಾದರೆ ಅವರ ಮಕ್ಕಳು ಏನು ಮಾಡಬೇಕು?
아버지께서 따라가고 계시는 어머니시라면 우리 자녀들도 어찌하는 것이 옳겠습니까? 우리도 역시 따르는 것이 가장 현명한 지혜로운 길 아니겠습니까?
ತಾಯಿಯನ್ನು ಹಿಂಬಾಲಿಸುವುದು ಬುದ್ಧಿವಂತ ಮಾರ್ಗವಲ್ಲವೇ?
그 길이 아버지의 길이고 그 길이 어머니의 길이고 그 길이 천국 길이고 그 길이 내가 가야 할 길.
ಆ ಮಾರ್ಗವು ತಂದೆ ಮತ್ತು ತಾಯಿಯ ಮಾರ್ಗವಾಗಿದೆ ಮತ್ತು ಆ ಮಾರ್ಗವು ಪರಲೋಕರಾಜ್ಯಕ್ಕೆ ಹೋಗುವ ಮಾರ್ಗವಾಗಿದೆ. ನಾವು ಆ ಮಾರ್ಗವನ್ನು ಹಿಂಬಾಲಿಸಬೇಕು.
그래서 미가서 4장에 그가 그 도로 우리에게 어떻게 한다고요?
ಹಾಗಾದರೆ ಮೀಕನು ಅಧ್ಯಾಯ 4 ಏನೆಂದು ಹೇಳುತ್ತದೆ?
가르치실 것이라고 했고 우리는 그 길로 행할 것이다 하고 했어요.
ನಾವು ಆತನ ಮಾರ್ಗಗಳಲ್ಲಿ ನಡೆಯುವಂತೆ ಆತನು ತನ್ನ ಮಾರ್ಗಗಳನ್ನು ನಮಗೆ ಕಲಿಸುವರು.
나는 어머니를 따른다라고 하신 그 말씀은 우리가 기록한 말이 아닙니다.
ನಾನು ತಾಯಿಯನ್ನು ಹಿಂಬಾಲಿಸುತ್ತೇನೆ ಎಂಬ ವಾಕ್ಯಗಳನ್ನು ನಾವು ದಾಖಲಿಸಿಲ್ಲ.
누구의 가르침입니까?
ಅದು ಯಾರ ಬೋಧನೆ?
아버지의 가르침이십니다.
ಅದು ತಂದೆಯ ಬೋಧನೆ. ಆದ್ದರಿಂದ ನಾವು ಈ ಮಾರ್ಗವನ್ನು ಕೊನೆಯವರೆಗೂ ಅನುಸರಿಸೋಣ.
그래서 우리도 그 길을 끝까지 따라서 하늘 어머니 모시고 영원한 천국에서 영생과 복락을 누릴 수 있는 우리 하늘 자녀들이 다 되시기를 부탁드리겠습니다.
ಹಾಗಾಗಿ ನಾವು ಪರಲೋಕದಲ್ಲಿ ಪರಲೋಕ ತಾಯಿಯೊಂದಿಗೆ ನಿತ್ಯಜೀವ ಮತ್ತು ಆಶೀರ್ವಾದಗಳನ್ನು ಆನಂದಿಸಬಹುದು. ಈ ಪ್ರವಾದನೆಯ ವಾಕ್ಯಗಳನ್ನು ಓದುವವರು, ಕೇಳುವವರು ಮತ್ತು ಕೈಗೊಳ್ಳುವವರ ಬಗ್ಗೆ ಅದು ಏನು ಹೇಳುತ್ತದೆ?
이 예언의 말씀을 읽는 자와 이 예언의 말씀을 듣는 자와 이 예언의 말씀을 지키는 자가 어떻다고요?
ಅವರು ಧನ್ಯರು.
복이 있다고 했습니다. 예. 하늘의 축복을 받은 사람들의 눈에는 그것이 다 들리고 또 보이고 마음으로 느껴지고 깨달아지지만 그렇지 못한 사람들은 봐도 어떻습니까?
ಪರಲೋಕದ ಆಶೀರ್ವಾದಗಳನ್ನು ಸ್ವೀಕರಿಸುವವರು ಈ ವಾಕ್ಯಗಳನ್ನು ಅರ್ಥಮಾಡಿಕೊಳ್ಳಬಹುದು, ಆದರೆ ಪರಲೋಕದ ಆಶೀರ್ವಾದವನ್ನು ಸ್ವೀಕರಿಸದವರು ಅರ್ಥಮಾಡಿಕೊಳ್ಳಬಹುದೇ? ಜನರಿಗೆ ಕಣ್ಣಿದ್ದರೂ ನೋಡುವುದಿಲ್ಲ, ಕಿವಿಯಿದ್ದರೂ ಕೇಳುವುದಿಲ್ಲ ಮತ್ತು ಅರ್ಥಮಾಡಿಕೊಳ್ಳುವುದಿಲ್ಲ.
보지 못하고 들어도 들리지가 않습니다.
마음은 있어도 분별이 안 됩니다. 깨달을 수가 없습니다.
ಆದರೆ ನಿಮ್ಮ ಕಣ್ಣು ಕಾಣುತ್ತವೆ, ನಿಮ್ಮ ಕಿವಿ ಕೇಳುತ್ತವೆ, ಆದುದರಿಂದ ನೀವು ಧನ್ಯರು.
그러나 너희 눈은 봄으로 너희 귀는 들음으로 복이 있도다 하신 예수님의 말씀을, 성경의 그 가르침을 다시 한번 오늘 마음에 깊이 아로새기시면서 영적 성지순례는 어디로 가야 된다고요?
ಸತ್ಯವೇದದ ಬೋಧನೆಗಳೊಂದಿಗೆ ಈ ವಾಕ್ಯಗಳನ್ನು ನಮ್ಮ ಹೃದಯದಲ್ಲಿ ಕೆತ್ತಿಕೊಳ್ಳೋಣ. ನಮ್ಮ ಪ್ರಯಾಣಕ್ಕಾಗಿ ನಾವು ಎಲ್ಲಿಗೆ ಹೋಗಬೇಕು? ಯೆರೂಸಲೇಮಿಗೆ.
예루살렘으로, 예루살렘 하늘 어머니께로 가는 그 순례를 많은 사람들에게 우리가 또 알리고 또 전할 수 있는 또 여러분들이 되시기를 부탁드리면서 영적 성지순례 이 말씀 있길 바랍니다.
ನಾವು ಯೆರೂಸಲೇಮ್ ಪರಲೋಕ ತಾಯಿಯ ಕಡೆ ಪ್ರಯಾಣದ ಕುರಿತು ಅನೇಕ ಜನರಿಗೆ ತಿಳಿಸುತ್ತೇವೆ ಎಂದು ನಾನು ನಿರೀಕ್ಷಿಸುತ್ತೇನೆ. ಆಧ್ಯಾತ್ಮಿಕ ಪವಿತ್ರ ನಾಡಿಗೆ ಪ್ರಯಾಣ ಎಂಬ ಈ ಪ್ರಸಂಗದ ಮೂಲಕ ನೀವು ಅನುಗ್ರಹವನ್ನು ಪಡೆಯುತ್ತೀರಿ ಎಂದು ನಾನು ನಿರೀಕ್ಷಿಸುತ್ತೇನೆ.
감사합니다.
ಧನ್ಯವಾದಗಳು.